ರಾಜ್ಯದ ಅಧ್ಯಕ್ಷರಾದಂಥ BJP ಒಂದು ರಿಯಾಕ್ಷನ್ ಮಾಡಿವೆ, ಅಪ್ಪ ಮಕ್ಕಳು ಅಂತೇಳಿ. ಪಾಪ ಯಾವ ಪಕ್ಷದಲ್ಲಿ ಯಾರ್ಯಾರು ಅಪ್ಪ ಮಕ್ಕಳವ್ರೆ ಅದನ್ನು ಆಮೇಲೆ ನಾನು ಟೈಮ್ ಬಂದಾಗ ಹೇಳೋಣ. ಅದ್ರ ಬಗ್ಗೆ ನಾನು ಇವತ್ತೇನು ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಅಪ್ಪ ಮಕ್ಕಳು ಪಕ್ಷದಿಂದಲೇ ಈ ರಾಜ್ಯದಲ್ಲಿ ಮೊದಲನೇ ಸಾರಿ BJP ಅಧಿಕಾರಕ್ಕೆ ಬಂದಿದ್ದು. ಅಲ್ಲೋ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ BJP, ಗೊತ್ತಾಯ್ತಾ ಸರ್? ಅವ್ರು ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ದಯಮಾಡಿ ದೇವೇಗೌಡರು ಬಗ್ಗೆ ನಮ್ಮ ಬಗ್ಗೆ ಏನಾದ್ರು ಮಾತಾಡ್ಕೊಳ್ಳಿ. ದೇವೇಗೌಡರ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ಅವ್ರ ವಯಸ್ಸೇನು, ಈ ರಾಜ್ಯದ ಅಧ್ಯಕ್ಷ ವಯಸ್ಸೇನು, ದೇವೇಗೌಡರು ಇಂಥವೆಲ್ಲ ಅಧಿಕಾರ ಕಂಡು ಈಚೆಗೆ ಬಂದಿರೋರು. ದೇವೇಗೌಡರು ಕಣ್ಣೀರು ಹಾಕ್ತಾರೆ ಅಂತಾರಲ್ಲ, ಅದನ್ನು ಅವ್ರಿಗೆ ಅವ್ರು ಯಾವ ನೈತಿಕತೆ ಇದ್ದರೆ ದೇವೇಗೌಡರ ಬಗ್ಗೆ ಮಾತಾಡೋದಕ್ಕೆ? ಆ ಪ್ರಧಾನಮಂತ್ರಿ ಹುದ್ದೆನೇ ಬಿಟ್ಕೊಟ್ಟು ಬಂದಂಥ ಒಬ್ಬ ವ್ಯಕ್ತಿ ರಾಷ್ಟ್ರದಲ್ಲಿ ಯಾರು ಇದ್ದರೆ ಅದು ದೇವೇಗೌಡರು ಅಂತ ಹೇಳ್ಬೇಕಾದ್. ನಾನು ನಮ್ಮ ತಂದೆ ಅಂತ ಹೇಳ್ತಾ ಇಲ್ಲ. ಒಂದು ಪ್ರಧಾನಮಂತ್ರಿ ಹುದ್ದೆನೇ ಯಾವುದೇ ಆಸೆ ಆಕಾಂಕ್ಷೆ ಇಲ್ದಲೇ ಬಿಟ್ಕೊಟ್ಟಂಥ ಒಬ್ಬ ವ್ಯಕ್ತಿ ಯಾರು ಇದ್ದರೆ, ಅವತ್ತೇನಾದ್ರು ಅಧಿಕಾರಿಕಾಗಿದ್ದರೆ ದೇವೇಗೌಡರು ಅವತ್ತು ವಾಜಪೇಯಿ ಹೇಳಿದ ತಕ್ಷಣ ಹಂಗೆ ಸಪೋರ್ಟ್ ಮಾಡೋರಪ್ಪ, ಮತ್ತು ಪ್ರಧಾನಮಂತ್ರಿಯಾಗಿ ಉಳ್ಕೊಳ್ಳೋರು.